ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ you times Kannada. You times ಕನ್ನಡದಲ್ಲಿ ಫೇಸ್ಬುಕ್, ಯೂಟ್ಯೂಬ್, ಇನ್ಸ್ಟಾವನ್ನ ಇನ್ನೂ ಫಾಲೋ ಮಾಡಿಲ್ವಾ? ಹಾಗಾದರೆ ತಕ್ಷಣ ಫಾಲೋ ಮಾಡಿ. ಬ್ರಹ್ಮ ರಾಕ್ಷಸನ ಕಾಟದಿಂದ ಮೂರು ಜನ ಯುವಕರು ಅಪಘಾತಕ್ಕೀಡಾಗಿ ಆ ದೈವವೇ ಅವರನ್ನ ಕಾಪಾಡಿರುವಂತಹ ಘಟನೆ ದಕ್ಷಿಣ ಕನ್ನಡದ ಮೂಡಬಿದಿರೆಯಲ್ಲಿ ನಡೆದಿದೆ. ಎಸ್, ಮೂಡಬಿದಿರೆಯಲ್ಲಿ ಬ್ರಹ್ಮ ರಾಕ್ಷಸನ ಕಾಟದಿಂದ ಮೂರು ಜನ ಯುವಕರು ಅಪಘಾತಕ್ಕೀಡಾಗಿದ್ದರಂತೆ. ಸಾಮಾನ್ಯವಾಗಿ ನಾವು ಸಿನಿಮಾ, ಸೀರಿಯಲ್ಗಳಲ್ಲಿ ಭೂತ, ಪ್ರೇತ, ಪಿಶಾಚಿ, ಬ್ರಹ್ಮ ರಾಕ್ಷಸರನ್ನ ನೋಡಿದ್ದೇವೆ. ಆದರೆ ನೈಜವಾಗಿ ಬ್ರಹ್ಮ ರಾಕ್ಷಸ ಕಾಣಿಸ್ಕೊಂಡಿದ್ದಾನೆ ಅನ್ನೋ ಒಂದು ವಿಡಿಯೋ ಎಲ್ಲೆಡೆ ವೈರಲ್ ಆಗ್ತಾ ಇದೆ. ಆ್ಯಂಡ್ ಆ ಬಗ್ಗೆ ಮಾತನಾಡಿರುವಂತಹ ಆಡಿಯೋ ಕೂಡ ಎಲ್ಲ ಕಡೆ ವೈರಲ್ ಆಗಿದೆ. ಸೊ ಈ ವಿಚಾರವಾಗಿ ಮನೋಹರ್ ಎಂಬ ಯುವಕ ಆಡಿಯೋ ಮಾತಾಡಿರೋದು ಎಲ್ಲೆಡೆ ವೈರಲ್ ಆಗ್ತಾ ಇದ್ದು, ಅವನು ಹೇಳಿರುವ ಪ್ರಕಾರ ಆತ ಹಾಗೂ ಅವನ ಫ್ರೆಂಡ್ಸ್ ಮೂರು ಜನ ಗಾಡಿಯಲ್ಲಿ 11 ಗಂಟೆ ರಾತ್ರಿಯಲ್ಲಿ ಆತ ತನ್ನ ಫ್ರೆಂಡ್ಸ್ ಜೊತೆ ಹೋಗಬೇಕಾದ್ರೆ ಅವನಿಗೆ ಎರಡು ಬೆಳಕಿನ ಉಂಡೆಗಳು ಕಾಣಿಸ್ಕೊಳ್ಳುತ್ತೆ. ಸೊ ಆ ಎರಡು ಬೆಳಕಿನ ಉಂಡೆಗಳು ಅವ್ರನ್ನ ಫಾಲೋ ಮಾಡೋ ರೀತಿ ಆಗ್ತಾ ಇದ್ದು, ಅವರು ಮೊದಲಿಗೆ ಡಿಜೆ ಸೌಂಡ್ ಅಂತ ಅನ್ಕೊಳ್ತಾರೆ. ಆದರೆ ಸ್ವಲ್ಪ ಗಾಡಿನ ನಿಲ್ಲಿಸಿದಾಗ ಅದು ಫಾಲೋ ಮಾಡೋದು ನಿಲ್ಸುತ್ತಂತೆ. ಸೊ ಅದೇ ರೀತಿ ಸ್ವಲ್ಪ ಮುಂದೆ ಹೋಗ್ತಾ ಇರಬೇಕಾದ್ರೆ ಆ ಎರಡು ಬೆಳಕಿನ ಉಂಡೆಗಳು ಜೋರಾಗಿ ತಿರುಗಿ ಒಂದು ಬೃಹದಾಕಾರದ ಉಂಡೆ ಆಗುತ್ತಂತೆ. ಅದೇ ಸಮಯಕ್ಕೆ ಆ ಗಾಡಿ ಆಕ್ಸಿಡೆಂಟ್ ಆಗಿ ಅವರು ಕೆಳಗಡೆ ಬಿದ್ದು ಒದ್ದಾಡಿದ್ರಂತೆ. ಸೊ ಮತ್ತೆ ಎತ್ಕೊಂಡು ಗಾಡಿ ಎತ್ಕೊಂಡು ಮುಂದೆ ಹೋದಾಗ ಅಲ್ಲಿ ಕೊಡಮತ್ತಾಯ ದೇವಸ್ಥಾನ ಇದ್ದು, ಆ ದೇವರ ದೇವಸ್ಥಾನಕ್ಕೆ ಹೋಗಿ ಮತ್ತೆ ಬಂದಾಗ ಆ ಒಂದು ಬೆಳಕಿನ ಉಂಡೆಗಳು ಕಾಣಿಸ್ಕೊಂಡಿಲ್ವಂತೆ. ಸೊ ಅವರಿಗೆ ಆಶ್ಚರ್ಯ, ಏನದು ಅಂತ. ನಂತರ ನೆಕ್ಸ್ಟ್ ಡೇ ಅದು ಏನು ಅಂತ ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ ಅಂತ ಜ್ಯೋತಿಷ್ಯರ ಬಳಿ ಹೋದಾಗ, ಮನೋಹರ್ ಎಂಬ ಯುವಕನ ಮೇಲೆ ಜ್ಯೋತಿಷಿಗಳು ತಲೆಯ ಮೇಲೆ ಕೈ ಇಟ್ಟು ನೋಡಿದಾಗ, ನಿಮಗೆ ಅಟ್ಯಾಕ್ ಮಾಡಿದ್ದು ಬ್ರಹ್ಮ ರಾಕ್ಷಸ, ಬ್ರಹ್ಮ ರಾಕ್ಷಸ ಸವಾರಿ ಮಾಡೋ ಸಮಯದಲ್ಲಿ ನೀವು ಅಡ್ಡ ಹೋಗಿದ್ದಕ್ಕೆ ನಿಮ್ಮನ್ನ ಸಾಯಿಸಬೇಕು ಅಂತಾನೆ ಅಪಘಾತ ಮಾಡಿದ್ರು ಅನ್ನೋ ಆಶ್ಚರ್ಯಕರವಾದಂತಹ ವಿಚಾರ ಹೇಳ್ತಾರೆ. ಸೊ ಈಗ ಎಲ್ಲೆಡೆ ಆ ದೈವವೇ ಅವರನ್ನ ಕಾಪಾಡಿದ್ರು, ಆ ದೈವದ ಸೊ ಈಗ ಕೊಡಮಣಿತ್ತಾಯ ದೈವವೇ ಆ ಯುವಕರನ್ನ ಕಾಪಾಡಿದ್ರು ಅನ್ನೋ ಈ ಒಂದು ಆಡಿಯೋ ಎಲ್ಲೆಡೆ ವೈರಲ್ ಆಗ್ತಿದೆ. You times ಕನ್ನಡದಲ್ಲಿ ಮತ್ತಷ್ಟು ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ ಫೇಸ್ಬುಕ್, ಯೂಟ್ಯೂಬ್.